ಶೌನಕರು ಸೂತರನ್ನ ಪ್ರಶ್ನೆ ಮಾಡಿದಾಗ ಸೂತಾಚಾರ್ಯರು ವೆಂಕಟಾಚಲ ಮಹಿಮೆಯನ್ನು ಹೇಳಬೇಕು ಅಂತ ಆರಂಭ ಮಾಡಿ ಮೊದಲಿಗೆ ಜನಕರಾಜನ ಕಥೆಯನ್ನು ಹೇಳ್ತಾರೆ. ಪುರಾತು ಜನಕೋ ನಾಮ ರಾಜ ಪರಮಧಾರ್ಮಿಕ ಸತ್ಯವಾಕ್ ಸರ್ವಶಾಸ್ತ್ರೇಷು ಕೋವಿದ ಕೋಪವರ್ಜಿತಃ. ಹಿಂದೆ ಜನಕ ಎನ್ನುವಂತಹ ಒಬ್ಬ ಮಹಾರಾಜ. ಇಲ್ಲಿ ಜನಕ ಅನ್ನೋದು ಆ ರಾಜನ ಹೆಸರೋ ಅಥವಾ ಅವನು ಹುಟ್ಟಿದ ವಂಶದ ಹೆಸರು? ಯಾಕೆ ಅಂದ್ರೆ ಈ ಜನಕನ ಅವತಾರ ಆಗುವಕ್ಕಿಂತ ಮೊದಲು ಹಿಂದೆ ಇಬ್ಬರು ಅದೇ ವಂಶದಲ್ಲಿ ಜನಕ ಅಂತನ್ನುವ ಹೆಸರಿನಿಂದ ಪ್ರಸಿದ್ಧರಾದ ರಾಜರಿದ್ದಾರೆ. ಇವನು ಮೂರನೆಯವನು ಜನಕ. ಹಾಗಾದರೆ ಎಲ್ಲರಿಗೂ ಜನಕ ಅಂತ ಹೆಸರು ಬರ್ತಾ ಇದೆ ಅಂದ ಮೇಲೆ ಇದು ಇವರ ಉಪನಾಮ, ಅಡ್ಡ ಹೆಸರಿದೆ, ಹೆಸರಲ್ಲ. ಆದರೆ ಕೆಲವರು ಉಪನಾಮದಿಂದಲೇ ಪ್ರಸಿದ್ಧರಾಗ್ಬಿಟ್ಟಿರ್ತಾರೆ. ಈ ಪ್ರಾಂತ್ಯದಲ್ಲಿ ಅಷ್ಟು ವ್ಯವಹಾರ ಇಲ್ಲ. ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಕುಲಕರ್ಣಿಯರ ಬರ್ರಿ ಅಂತಾರೆ. ಅಂದ್ರೆ ಅವ್ರ ಹೆಸರು ಕರೆಯೋದಿಲ್ಲ, ಅವರ ಅಡ್ಡ ಹೆಸರಿನಿಂದಲೇ ಅವರನ್ನ ಕರೆಯುವಂತಹ ಒಂದು ವಾಡಿಕೆ. ದೇಶಪಾಂಡೆಯರು, ಪಾಟೀಲರು ಅವರ ಅಡ್ಡ ಹೆಸರಿನಿಂದ ಅವರನ್ನ ಕರೆದು ವ್ಯವಹಾರ ಮಾಡುವಂತಹದ್ದು. ಹಾಗೆ ಇವರ ವಂಶದ ಹೆಸರೇನಿದೆ ಅದೇ ಹೆಸರು ಇವನ ಪ್ರಸಿದ್ಧಿಗೆ ಕಾರಣವಾಗಿದೆ. ಇವನಿಗೆ ಜನಕ ಜನಕ ಅಂತೆ ಕರೀತಾ ಇದ್ದಾರೆ. ಅವನ ಸ್ವಭಾವಗಳನ್ನ ವರ್ಣನೆ ಮಾಡ್ತದೆ ವೆಂಕಟೇಶ ಕಲ್ಯಾಣ. ಪರಮಧಾರ್ಮಿಕ ಜನಕ ಮಹಾರಾಜ ಹೇಗಿದ್ದ ಅಂತಂದ್ರೆ ಅವನು ಎಂದಿಗೂ ಕೂಡ ಧರ್ಮದ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ತಾ ಇರಲಿಲ್ಲ. ಇದು ಧರ್ಮ, ಇದು ಅಧರ್ಮ, ಧರ್ಮಾಧರ್ಮಗಳ ಸ್ಫುಟತರವಾದ ವಿವೇಕ ಇತ್ತವನಿಗೆ. ಬಹಳ ಮಹತ್ವದ ಮಾತಿದು. ಇವತ್ತು ಧರ್ಮ ಯಾವುದು ಧರ್ಮ ಯಾವುದಲ್ಲ ಅಂತನ್ನೋದನ್ನ ನಾವು ನಿರ್ಣಯ ಮಾಡೋದೇ ಕಷ್ಟ ಆಗಿ ಹೋಗ್ತದೆ. ಮೇಲ್ನೋಟಕ್ಕೆ ಅದು ಅಧರ್ಮ ಅಂತ ತೋರ್ತಿರ್ತದೆ, ಆದರೆ ಅದೇ ನಿಜವಾದ ಧರ್ಮ ಆಗಿರ್ತದೆ. ಉದಾಹರಣೆಗೆ ನಾವು ತಿಳಿಯೋದಾದರೆ, ವೈದ್ಯರು ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕು ಅಂದಾಗ ದೇಹವನ್ನ ಕೊಯ್ತಾರೆ, ಶಸ್ತ್ರದಿಂದ ದೇಹದ ಭಾಗಗಳನ್ನು ಕತ್ತರಿಸ್ತಾರೆ. ಅದೇನದು? ಅದು ಮೇಲ್ನೋಟಕ್ಕೆ ಹಿಂಸೆ.
ಮನೆಗೆ ಕಳ್ಳರು ಬರ್ತಾರೆ, ರಾತ್ರಿ ಮಲಗಿದಾಗ ಸುಮ್ಮನೆ ಮಲಗಿದ್ರೆ ತಮ್ಮ ಪಾಡಿಗೆ ತಾವು ಹಣ ತಗೊಂಡು ಹೊರಟೋಗ್ತಾರ. ಅವ್ರ ಜೋಡಿ ಏನಾದ್ರೂ ನಾವು ಜಗಳಕ್ಕೆ ನಿಂತ್ರೆ ಅವರು ಶಸ್ತ್ರಗಳನ್ನ ತೋರಿಸ್ತಾರೆ ಅಷ್ಟೇ, ಹೆದರಿಸ್ತಾರೆ. ಬಹಳ ಕೂಗಾಡಿದ್ರೆ ಶಸ್ತ್ರಗಳಿಂದ ನಮ್ಮನ್ನು ಹೊಡೆದು ಹಾಕ್ತಾರೆ. ಹಾಗಾದ್ರೆ ಶಸ್ತ್ರಗಳಿಂದ ನಮ್ಮನ್ನು ಹೊಡೆಯೋದೇನಿದೆಯಲ್ಲ, ಅದು ಒಂದು ಹಿಂಸೆ. ಒಬ್ಬ ಕಳ್ಳ ಶಸ್ತ್ರಹಿಂಸೆಯನ್ನ ಮಾಡಿದಾಗ ಅದು ಹಿಂಸೆ, ಅದು ಅಧರ್ಮ. ಅದೇ ಶಸ್ತ್ರದಿಂದ ಹಿಂಸೆ ಮಾಡಿದಾಗ ವೈದ್ಯರು ಮಾಡಿದಂತಹ ಹಿಂಸೆ ಅದು ಅಧರ್ಮ ಅಲ್ಲ, ಅದು ಧರ್ಮ. ಇದು ಹೇಗ್ರಿ? ಒಂದು ಧರ್ಮ ಹೇಗೆ, ಒಂದು ಧರ್ಮ ಅಲ್ಲ ಹೇಗೆ ಹೇಳ್ರಿ? ಅದಕ್ಕೆ ಮಧ್ವಾಚಾರ್ಯರು ಹೇಳ್ತಾರೆ, ಯತ್ಸತಾಂ ಹಿತಮತ್ಯಂತಂ ಯತ್ಸತಾಂ ಧಾರಕೋ ಧರ್ಮ. ಯಾವುದು ಸಜ್ಜನರಿಗೆ, ಯಾವುದು ಜನರಿಗೆ, ಮಾನವ ಕುಲಕ್ಕೆ ಒಳ್ಳೇದಾಗ್ತದೆ, ಅದು ಮೇಲ್ನೋಟಕ್ಕೆ ಅಧರ್ಮ ಅಂತ ತೋರಿದರು ಅದು ಅಧರ್ಮ ಅಲ್ಲ, ಅದು ನಿಜವಾದ ಧರ್ಮ. ನಮಗೆ ಧರ್ಮಾಧರ್ಮಗಳ ವಿವೇಕ ಇಲ್ಲ ಅನ್ನೋದಕ್ಕಾಗಿ ಎಷ್ಟೋ ಕಡೆಗೆ ನಾವು ಎಡೆಯು ಬಿಡ್ತೇವೆ. ಧರ್ಮವಲ್ಲದ್ದನ್ನು ಧರ್ಮ ಅಂತ ತಿಳಿತೇವೆ, ಯಾವುದು ಮತ್ತೆ ಧರ್ಮವೋ ಅದು ಧರ್ಮ ಅಲ್ಲ ಅಂತ ತಿಳಿತೇವೆ. ಬಹಳ ವಿಪರೀತವಾಗಿ ತಿಳಿದಿರ್ತೇವೆ.